ಅಳ್ಬೇಡಮ್ಮ, ಜನ ನಮ್ಗೆ ಕೈ ಬಿಡಲ್ಲ. ಅಪ್ಪನು ತೀರೋಗಿ ಇವಾಗ ಎರಡ್ ತಿಂಗಳಾಯ್ತು ಅಷ್ಟೇ. ಅವ್ರಿಗೆ ಬ್ರೈನ್ ಹ್ಯಾಮರೇಜ್ ಆಗಿ ತೀರ್ಕೊಂಡ್ರು. ಇವಾಗ ನಮ್ಗೆ ಅಂತಿರೋದು ಅಮ್ಮ ಒಬ್ರೆ. ಅವ್ರಿಗೂ ಲಂಗ್ಸ್ ಅಲ್ಲಿ ನೀರ್ ತರ ಗುಳ್ಳೆ ಕಟ್ಕೊಂಡು ಫುಲ್ ಇನ್ಫೆಕ್ಷನ್ ಆಗಿ.
ನಮ್ಗೆ ಸ್ಕೂಲ್ಗೆ ಹೋದ್ರೆ ನಮ್ಮ ಅಮ್ಮಂದೇ ನೆನಪಾಗುತ್ತೆ. ಮನೇಲಿ ಏನಾಗ್ತಿದೆಯೋ, ನಮ್ಮ ಅಮ್ಮ ಏನು ಮಾಡ್ತಿರ್ಬೋದು ಅಂತ ಬೇಜಾರಾಗುತ್ತೆ. ನೀವೆಲ್ಲರೂ ಸಹಾಯ ಮಾಡಿದ್ರೆ ನಮ್ಮ ಅಮ್ಮನ ಉಳಿಸ್ಕೋಬೋದು ನಾವು.
ನನ್ನ ಅಳಿಯಂತ ಒಬ್ಬ ಇದ್ದ, ಅವನು ಎರಡು ತಿಂಗಳಿಂದ ತೀರೋದ. ಅದು ಹೋದ್ಮೇಲೆ ಅವ್ರು ಸ್ವಲ್ಪ ಸಹಾಯ ಮಾಡ್ತಿದ್ದ ನನಗೆ. ಅದ್ಮೇಲೆ ಮಗಳು ಸ್ವಲ್ಪ ಸಹಾಯ ಮಾಡ್ತಿದ್ಲು. ಈಗ ಮಗಳಿಗೂ ಕಷ್ಟ ಆಗಿದೆ. ನನ್ನ ಔಷಧಿಗೆ ಒಂದು ಮೂರು ಲಕ್ಷ ಅವಳು ಖರ್ಚು ಮಾಡಿದ್ದಾಳೆ. ಆ ಸ್ಯಾಲ್ರಿ ಮುಗ್ದಿಲ್ಲ. ಅಷ್ಟರವರೆಗೆ ಇವರು ಹೀಗಾಯ್ತು. ನನಗೆ ಮಗಳನ್ನು ಉಳಿಸಿಕೊಟ್ರು ಸಾಕು. ನನ್ನ ಕಾಲು ನೋವು ಬೇರೆ, ಹಾಗೆ ಅದಕ್ಕೆ ಬೇರೆ ಖರ್ಚು ಮಾಡಿದ್ದಾಳೆ ನನ್ನ ಮಗಳು. ಈಗ ಅವಳಿಗೇನಿಲ್ಲ. ಈಗ ನನಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಹತ್ತು ವಯಸ್ಸು ಸಂಪಾದನೆ ಇಲ್ಲ. ನನ್ನ ಹೆಂಡತಿಗೆ ಬೇರೆ ಕಣ್ಣು ಆಪರೇಷನ್ ಮಾಡಬೇಕು. ಅಷ್ಟು ಕಷ್ಟದಲ್ಲಿದ್ದೇವೆ ನಾವು. ಬಾಡಿಗೆ ಮನೆ ಇರೋದು ನಾವು. ನನ್ನ ಮಗಳ ಖರ್ಚು ಸುಮಾರು ಆಗ್ತದೆ ಅಂತ ಹೇಳ್ತಿದ್ದಾರೆ. ಹೆದರಿಕೆ ಆಗ್ತದೆ ನನಗೆ. ಈಗಲೇ ಎರಡು ಮೂರು ಲಕ್ಷ ಖರ್ಚಾಗಿದೆ. ಇನ್ನು ಎಷ್ಟಾಗ್ತದೆ ಗೊತ್ತಿಲ್ಲ ಡಾಕ್ಟ್ರು. ನನಗೆ ಕೆಲಸ ಮಾಡೋ ತಾಕತ್ತು ಇಲ್ಲ. ಕಾಲಲ್ಲಿ ನಡೀಲಿಕ್ಕೂ ಆಗೋದಿಲ್ಲ. ಈ ಕಾಲಿಗೆ ಬಲನೇ ಇಲ್ಲ. ನನ್ನ ಮಗುನ ಉಳಿಸಿಕೊಟ್ರೆ ಸಾಕು ದೇವ್ರ. ಎರಡು ಮಕ್ಕಳು ಬೇರೆ ಸಣ್ಣದು. ನನಗೆ ಬೇರೆ ಆಪರೇಷನ್ ಮಾಡಿದ್ದಾರೆ. ಅದು ಮಗಳೇ ಖರ್ಚು ಮಾಡಿದ್ದಾರೆ ಅಲ್ಲಿಗೆ ಮೈಸೂರು ಹಾಸ್ಪಿಟ್ಲಲ್ಲಿ. ಅದು ಮೂರು ನಾಲ್ಕು ಲಕ್ಷ ಖರ್ಚು ಮಾಡಿದ್ದಾಳೆ. ಆ ಸಾಲ ಮುಗ್ದಿಲ್ಲ. ಅಷ್ಟವರೆಗೆ ಇವರಿಗೆ ಆಯ್ತು. ನನ್ನನ್ನು ಬಚಾವ್ ಮಾಡಿದ್ಲು.
ಟ್ರೀಟ್ಮೆಂಟ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಡಾಕ್ಟ್ರು ಈಗ ಮೂರು ತಿಂಗಳು ಇಂಜೆಕ್ಷನ್ ಹೇಳಿದ್ದಾರೆ ಕಂಟಿನ್ಯೂ ಆಗಿ. ಆ ಇಂಜೆಕ್ಷನ್ಗೆ ಒಂದೊಂದು ಇಂಜೆಕ್ಷನ್ಗೆ ಹದಿನೈದು ಸಾವಿರ ಹದಿನೈದು ಸಾವಿರ ಇದೆ. ಒಂದು ಒಂದು ಸರ್ತಿಗೆ ಐದು ಇಂಜೆಕ್ಷನ್ ಇದೆ. ಐವತ್ತು ಸಾವಿರದ ಮೇಲೆ ಇಂಜೆಕ್ಷನ್ಗೆ ಆಗುತ್ತೆ. Blood test.
E C G, x ray ಅದು ಇದು ಅಂತ ಹೇಳುವಾಗ ಸಿ ಟಿ ಸ್ಕ್ಯಾನ್ ಎಲ್ಲ ಬರೀತಾರೆ ಒಂದೊಂದು ಸರ್ತಿ ಡಾಕ್ಟ್ರು. ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಆಸ್ಪತ್ರೆಗೆ ಹೋದ್ರೆ ಬಿಲ್ ಕಟ್ಟೋದಕ್ಕೂ ತುಂಬಾನೇ ಕಷ್ಟ ಆಗ್ತಾ ಇದೆ ನಮಗೆ. ಕೈಯೆಲ್ಲ ತುಂಬ ಇನ್ಫೆಕ್ಷನ್ ಆಗಿ ಫುಲ್ ಬ್ಲಡ್ ಬ್ಲಡ್ ಎಲ್ಲ ಅಲರ್ಜಿ ಆಗ್ಬಿಟ್ಟಿದೆ ನನಗೆ. ಈ ಥರ ಕಾಯಿಲೆ ತುಂಬ ರೇಯರ್ ಅಂತೆ ಬರೋದು. ಎರಡು ಲಕ್ಷ ಕೇಸಲ್ಲಿ ಒಂದು ಈ ಥರ ಕಾಯಿಲೆ ಬರುತ್ತೆ ಅಂತ ಹೇಳ್ತಿದ್ದಾರೆ ಡಾಕ್ಟ್ರು. ಹಸ್ಬೆಂಡ್ ಈಗ ತೀರ್ಕೊಂಡಿರೋದ್ರಿಂದ ನಮಗೆ ಏನ್ ಮಾಡ್ಬೇಕಂತಾನೆ ದಾರಿ ತೋಚ್ತಾ ಇಲ್ಲ. ಮಕ್ಕಳನ್ನ ನೋಡ್ಕೊಳ್ಳೋದ, ನನ್ನ ಆಸ್ಪತ್ರೆಗೆ ಓಡಾಡೋದ, ಯಾವುದಕ್ಕೂ ದಾರಿ ಕಾಣ್ತಾ ಇಲ್ಲ ನನಗೆ. ದಯವಿಟ್ಟು ನೀವು ಸಹಾಯ ಮಾಡಬೇಕು ನನಗೂ ನನ್ನ ಮಕ್ಳಿಗೂ.
ಅಳ್ಬೇಡಮ್ಮ, ಜನ ನಮ್ಗೆ ಕೈ ಬಿಡಲ್ಲ.
ದಯವಿಟ್ಟು ನಮಗೆ ಹೆಲ್ಪ್ ಮಾಡಿ ಎಲ್ಲರೂ.